ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೊಲನಗದ್ದೆ ಪಂಚಾಯಿತಿಯಲ್ಲಿ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು.
ಜೀವನ ಸಹಿ ಹಾಕಿ ಮತ್ತೆ ನಾಮಿನಿ ಮತ್ತೆ ನಾಮಿನಿ ಅಡ್ರೆಸ್ ಬರೆದು ಬ್ಯಾಂಕಿಗೆ ಕೊಟ್ಟರೆ.
ನಮ್ಮ ಭಾರತ ಜನಸಂಖ್ಯೆಯಲ್ಲಿ ಇನ್ಶೂರೆನ್ಸ್ ಕವರೇಜ್ ಆದಂಥ.
ಫಲಾನುಭವಿ ಶೋಭಾ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಅರ್ಥಪೂರ್ಣ ಮಾಹಿತಿ ನೀಡಲಾಯಿತು ಎಂದರು.
ಐದು ಸಾವಿರ ಸಿಗಬೇಕಂದ್ರೆ ಅರವತ್ತು ವರ್ಷದ ನಂತರ ಪಿಂಚಣಿನ ಅದನ್ನು ನಮಗೆ ಒಂದು ಸಾವಿರದ ಒಂದುನೂರ ತೊಂಬತ್ತಾರು ರೂಪಾಯಿ ತುಂಬಬೇಕಾಗ್ತದೆ.
ಮತ್ತೋರ್ವ ಫಲಾನುಭವಿ ಸುಶೀಲಾ, ಕೇಂದ್ರ ಸರ್ಕಾರದ ವಿವಿಧ ವಿಮಾ ಯೋಜನೆಗಳು ಮತ್ತು ಅದರಿಂದಾಗುವ ಅನುಕೂಲಗಳ ಕುರಿತು ಅರಿವು ಮೂಡಿಸಲಾಯಿತು ಎಂದು ತಿಳಿಸಿದರು.
ಅದು ಅಮ್ ಒಂದು ಸಾವಿರ ರೂಪಾಯಿಂದ ಐದು ಸಾವಿರದವರೆಗೂ ಬರ್ತಾ ಹೋಗ್ತದೆ.
ಗೌರ್ಮೆಂಟ್ ಅಂದರೆ ಬ್ಯಾಂಕಿಂದ ಸಿಗುವಂಥದ್ದು ಎರಡು ಲಕ್ಷ ರೂಪಾಯಿ ಮನೆಯವರಿಗೆ ಸಿಗುವುದು.
ಇನ್ನೋರ್ವ ಫಲಾನುಭವಿ ವೀಣಾ ನಾಯಕ್, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಸೇರಿದಂತೆ ವಿವಿಧ ಯೋಜನೆಗಳ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಅಂದರೆ ಈಗ ಸರ್ಕಾರಿ ನೌಕರರೆಲ್ಲ ಅರವತ್ತು ವರ್ಷದ ನಂತರ ಪೆನ್ಷನ್ ಅನ್ನು ಪಡಿತಾರೆ. ಆದರೆ ನಮಗೆ ಆ ಪೆನ್ಷನ್ ಬರುವುದಿಲ್ಲ. ನಾವು ಕಷ್ಟಪಟ್ಟು ಈಗೇನು ದುಡಿತೀವಲ್ಲ ಅದನ್ನೇ ನಾವು ಇಟ್ಕೋಬೇಕು.
ಫಲಾನುಭವಿ ಸುಮಿತ್ರಾ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಯಿತು ಎಂದರು.
ನಮಗೆ ಮಾಹಿತಿಯನ್ನು ಕೊಟ್ಟಿದ್ರು. ನನಗೂ ಅದರ ಬಗ್ಗೆ ಗೊತ್ತಿರಲಿಲ್ಲ. ಆದರೆ ಇವತ್ತಿನ ಈ ಅಭಿಯಾನ ಕಾರ್ಯಕ್ರಮದಲ್ಲಿ ನನಗೆ ಹೆಚ್ಚಿನ ಮಾಹಿತಿ ಕೂಡ ಸಿಕ್ತು.
ಇಲ್ಲಿ ಜನರು
ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕ ಆನಂದ್, ಬ್ಯಾಂಕಿನಿಂದ ದೊರೆಯುವ ಸೌಲಭ್ಯಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಕಷ್ಟ ಆಗುತ್ತೆ ಅಂತ ಹೇಳಿ ಇಲ್ಲೇ ಬಂದು ಅಕೌಂಟನ್ನು ಓಪನ್ ಮಾಡಿ ಅವರಿಗೆ ಇಲ್ಲೇ P M J J Y ಆಗಲಿ, P M S B Y ಆಗಲಿ ಎಲ್ಲ ಅಕೌಂಟನ್ನು ಇಲ್ಲೇ ಓಪನ್ ಮಾಡಿ ಕೊಟ್ಟಿದ್ದೇವೆ. ಅವರೆಲ್ಲರೂ ಅದನ್ನು ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಇಲ್ಲಿ ಸುಮಾರು ಒಂದು ನೂರು ನೂರೈವತ್ತು ಜನ ಸೇರಿದ್ದಾರೆ. ಈ ಕ್ಯಾಂಪು ಸಕ್ಸಸ್ಫುಲ್ ಆಗಿದೆ.